ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಸವಿಚಿತ್ತಿ, ಲೇಖಕಿ ಶಾಂತಿವಾಸು. ಸದಾಶಿವ ಹಾಗೂ ಕೌಶಲ್ಯ ದಂಪತಿಗಳ ಒಬ್ಬಳೇ ಮಗಳು ಸವಿತಾಳನ್ನು ಎದುರು ಮನೆಯ ತಮಿಳು ಭಾಷಿಕ ವೀಣಾ ಸವಿಚಿತ್ತಿ ಎನ್ನುತ್ತಿದ್ದಳು. ಚಿತ್ತಿ ಎಂದರೆ ಚಿಕ್ಕಮ್ಮ. ಸವಿಚಿತ್ತಿ ವೀಣಾಗೆ ಜೀವಂತ ಮಾದರಿ. ವಿದ್ಯಾವಂತೆ ಸವಿಚಿತ್ತಿಯನ್ನು ಮದುವೆಯಾದವನು ಎರಡು ವರ್ಷದಲ್ಲೇ ಅಪಘಾತವೊಂದರಲ್ಲಿ ತೀರಿಕೊಂಡಿದ್ದ. ತವರು ಮನೆಗೆ ವಾಪಸ್ಸು ಬಂದು ಕೆಲಸಕ್ಕೆ ಸೇರಿಕೊಂಡಳು ಸವಿಚಿತ್ತಿ. ಬಂಧುಗಳು, ಗಂಡನ ಆಸ್ತಿಯಲ್ಲಿ ಪಾಲು ಕೇಳು, ಮುಂದೆ ನಿನ್ನ ಜೀವನ ನಡೆಸೋದು ಹೇಗೆ ಎಂದರೋ, ನನಗೆ ಈಗಲೇ ಕೊಟ್ಟು ಅವರೆಲ್ಲಿಗೆ ಹೋಗ್ತಾರೆ, ದುಡಿದ್ರಾಯ್ತು ಎಂದು ಎಲ್ಲರ ಸಲಹೆಯನ್ನು ತಳ್ಳಿ ಹಾಕಿದ್ದಳು. ನಂತರ ಅವಳ ಮೇಲಾಧಿಕಾರಿ ಅಂಕಿತ್ ಎರಡೂ ಮನೆಯವರನ್ನು ಒಪ್ಪಿಸಿ ಸವಿಚಿತ್ತಿಯನ್ನು ಮದುವೆಯಾಗಿದ್ದ. ಅವನ ಹೆಂಡತಿ ಎರಡು ಮಕ್ಕಳನ್ನು ಇವನಿಗೆ ಬಿಟ್ಟು ವಿಚ್ಛೇದನ ಪಡೆದು ಬೇರೆ ಮದುವೆಯಾಗಿದ್ದಳು. ಅಂಕಿತನ ಹನ್ನೊಂದು ವರ್ಷದ ಮಗ ನಿರ್ಮಲ್ ಹಾಗೂ ಹತ್ತು ವರ್ಷದ ಕಮಲ್ ನೋಡಿಕೊಳ್ಳುವ ಸಲುವಾಗಿ ತನಗೆ ಮಕ್ಕಳು ಬೇಡವೆಂದು ತೀರ್ಮಾನಿಸಿದಳು ಸವಿಚಿತ್ತಿ. ತಾವು ದುಡಿಯುತ್ತಾ ಮಕ್ಕಳನ್ನು ಪ್ರೀತಿಯಿಂದ ನೋಡಿಕೊಂಡು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿದರು. ಇಪ್ಪತ್ತೈದು ವರ್ಷಕ್ಕೆ ಒಳ್ಳೆಯ ಕೆಲಸದಲ್ಲಿದ್ದ ನಿರ್ಮಲ್ ಪಲ್ಲವಿಯನ್ನು ಮದುವೆಯಾಗುವುದಾಗಿ ಹೇಳಿದಾಗ ಸಂತೋಷದಿಂದ ಒಪ್ಪಿದರು. ಒಂದು ದಿನ ಮೊದಲೇ ಬಂದ ವೀಣಾ ಆರತಕ್ಷತೆಯಲ್ಲಿ ಮಾದರಿ ದಂಪತಿಗಳ ಸಂಭ್ರಮವನ್ನು ಕಣ್ತುಂಬಿಕೊಂಡಳು. ಮುಹೂರ್ತದ ಸಮಯಕ್ಕೆ ಸರಿಯಾಗಿ ಹಾಜರಾದ ಅಂಕಿತನ ಮಾಜಿ ಹೆಂಡತಿ ಪಲ್ಲವಿ, ನಾವಿಬ್ಬರೂ ಗಂಡ ಹೆಂಡತಿಯಾಗಿದ್ದಾಗ ಹುಟ್ಟಿದ ಮಗನ ಕೈಲಿ ಪಾದಪೂಜೆ ಮಾಡಿಸಿಕೊಳ್ಳುವ ಹಕ್ಕು ಹೆತ್ತ ತಾಯಿಯಾಗಿ ನನಗಲ್ಲದೆ ಭೂಮಿಯ ಮೇಲೆ ಯಾರಿಗೂ ಇಲ್ಲ. ಕೋರ್ಟ್ನಲ್ಲಿ ಮಕ್ಕಳು ಬೇಡವೆಂದು ಬರೆದುಕೊಟ್ಟಿದ್ದೇನೆ ಹೊರತು ಮದುವೆಗೆ ಬರುವುದಿಲ್ಲ ಎಂದಲ್ಲವಲ್ಲ ಎಂದಾಗ ಅಂಕಿತ್ ಮುಖ ಗಡುಸಾಯಿತು. ಸೇರಿದ್ದ ಎಲ್ಲರೂ ಅವಾಕ್ಕಾದರು. ಹೊಸ ಸೊಸೆ, ಹೌದು, ಅದಕ್ಕಾಗಿ ನಾನೇ ಅವರನ್ನು ಆಹ್ವಾನಿಸಿದ್ದೇನೆ ಎಂದು ಹೇಳಿದಾಗ ಬೆಪ್ಪಾಗಿ ಮಗನ ಕಡೆ ನೋಡಿದಳು ಸವಚಿತ್ತಿ. ಅವನು ಅವಳು ಹೇಳುವುದು ಸರಿ ಎನ್ನುವಂತೆ ಹೆಬ್ಬೆರಳನ್ನು ಮೇಲೆತ್ತಿ ದಾಂಪತ್ಯ ಸಾಮರಸ್ಯವನ್ನು ಸಾರಿದ್ದ. ಕಮಲ್ ಮಾತ್ರ ಇವರನ್ನು ಈಗ ಸೇರಿಸಿದರೆ ಮುಂದೆ ಪ್ರತಿಯೊಂದರಲ್ಲೂ ರಾಯಭಾರ ಮಾಡುತ್ತಾರೆ, ಈಗಲೇ ಕಳಚಿ ಬಿಡುವುದು ಒಳ್ಳೆಯದು ಎನ್ನುತ್ತಿದ್ದರೂ ಬೀಗರನ್ನೊಳಗೊಂಡು ಯಾರೂ ಅವನ ಮಾತಿಗೆ ಬೆಲೆ ಕೊಡಲಿಲ್ಲ. ಸವಿಚಿತ್ತಿಗೆ ಇಲ್ಲಿ ತನ್ನ ಅಗತ್ಯವಿಲ್ಲವೆನಿಸಿ ರೆಸಾರ್ಟ್ನಿಂದ ಹೊರನಡೆದಳು. ಹಿಂದೆಯೇ ಬಂದ ಅಂಕಿತ್ ಈಗ ಕೋರ್ಟ್ಗೆ ಹೋಗಿ ಸ್ಟೇ ತಂದು ಮದುವೆ ನಿಲ್ಲಿಸಲು ಸಾಧ್ಯವಿಲ್ಲ. ಅವನಿಷ್ಟದ ಹಾಗೆ ಮದುವೆ ಮಾಡಿಕೊಳ್ಳಲಿ ಬಿಡಿ, ನನಗೆ ನನ್ನದೇ ಮಗು ಬೇಕು, ಮಾತು ಮುರಿಯುತ್ತಿದ್ದೇನೆ, ಸಾರಿ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡು ಗಟ್ಟಿ ತೀರ್ಮಾನದ ಧ್ವನಿಯಲ್ಲಿ ಹೇಳಿ ಕಾರು ಹತ್ತಿದಳು. ಅವನು ಅವಳನ್ನು ಅನುಸರಿಸಿದ. ಹಿಂದೆಯೇ ಬಂದ ವೀಣಾ ಇವರ ಮಾತುಗಳನ್ನು ಕೇಳಿ ಸವಿಚಿತ್ತಿ ಈಗಿನದನ್ನು ಬಿಟ್ಟು ಇಲ್ಲಿಯವರೆಗೆ ಸರಿಯಾದ ತೀರ್ಮಾನಗಳನ್ನೇ ಮಾಡಿರಲಿಲ್ಲ ಎಂದು ಗೊಣಗಿಕೊಂಡು ತನ್ನ ಕಾರು ಹತ್ತಿದಳು. ಇಬ್ಬರ ಅನುಪಸ್ಥಿತಿಯಲ್ಲಿ ಮದುವೆ ನಡೆದೂ ಹೋಯಿತು. ನಮಸ್ಕಾರಗಳು.